ಏ ವೀರಭದ್ರ, ಈಗ ನೆನೆಸ್ಕೊ ನಿನ್ನ ಮನೆದೇವರನ್ನ. ಆವತ್ತು ನನ್ನ ತಲೆ ಚೆನ್ನಾಗಿತ್ತು, ಉಳ್ಕೊಂಡೆ. ಇವತ್ತು ನಿಮ್ಮನ್ನ ಯಾವ ದೇವರು ಬಂದು ಕಾಪಾಡ್ತಾನೆ ಅಂತ ನಾನು ನೋಡ್ತೇನೆ. ಏ ಶೆಟ್ಟಿ, ಈ ಸುದ್ದಿನ ಅವನ ಹೆಂಡತಿಗೆ ಮುಟ್ಸಿದ್ಯೋ ಇಲ್ವೋ?
ಏ ಮುಟ್ಸಿದ್ರಿ.
ಬರ್ಬೇಕಾಗಿತ್ತಲ್ಲ ಬವಾರಿ. ಬರ್ಲಿ ಬರ್ಲಿ, ನೋಡ್ಲಿ, ಇದನ್ನ ಕಣ್ ತುಂಬಿಕೊಳ್ಳಿ.
ನೋಡ್ಬೇಕ್ರಿ.
ಕಾಳಿಂಗರಾವ, ಏನಿದೆಲ್ಲ?
ಏನಿದೆಲ್ಲ?
ನೋಡ್ಬೇಕು.
ಅವತ್ತು ನಿನ್ನ ಗಂಡನ ಮುಂದೆ ಇಟ್ಕೊಂಡು ನನಗೊಂದು ಯೋಗ್ಯವಾದ ಬಹುಮಾನ ಕೊಟ್ಟು ಹೋದೆ ಅಲ್ಲ. ನಾವು ಯಾರೇ ಕೊಟ್ಟರು ವಸ್ತುನಾಗ್ಲಿ ಬಹುಮಾನ ಆಗ್ಲಿ ಇಟ್ಕೊಳ್ಳೋರಲ್ಲ ಬಹಳಷ್ಟು ದಿನ. ಆಗ್ಲೇ ಸೆಟಲ್ಮೆಂಟ್ ಮಾಡಿಬಿಡ್ತೀವಿ. ಅದಕ್ಕೆ ಕೊಟ್ಟು ಬಿಡೋಣ, ಕೊಟ್ಟು ಕಳಿಸೋಣ ಅಂತ ನಿನ್ನ ಗಂಡನ ಇವತ್ತು ಈ ಸ್ಥಿತಿಲಿ ನಿಲ್ಸಿದೀವಿ, ನಿನ್ನನ್ನು ಕರೆಯೋದಕ್ಕೆ ಕಳಿಸಿದೀವಿ. ಹೇಗನ್ನಿಸ್ತಾ ಇದೆ ಈ ಸನ್ನಿವೇಶ?
ನೋಡಿ ಕಾಳಿಂಗರಾವ, ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಗಂಡನನ್ನ ಬಿಟ್ಬಿಡಿ. ನಾವು ಈ ಇರೋ ಊರಲ್ಲೇ ಇರೋದಿಲ್ಲ. ನನ್ನ ಗಂಡನನ್ನು ಕರೆದುಕೊಂಡು ನಾ ಈ ಊರನ್ನ ಬಿಟ್ಟು ತುಂಬಾ ದೂರ ಹೋಗ್ತೀನಿ.
ಕಟ್ಟಿ ಹೊಡೆದ್ರು ಇನ್ನೂ ಸೊಕ್ಕಿಳಿದಿಲ್ಲ ಅಂತ ಕಾಣಿಸುತ್ತೆ. ಏ ದುರ್ಗೆ, ಆವತ್ತು ನಿನ್ನ ಗಂಡ ನಿನ್ನ ಮುಂದೆ ಇದ್ದಾನೆ ಅಂತ ಇದೇ ಕೆನ್ನೆಗೆ ಚಪ್ಪಲಿಯಿಂದ ಎಟ್ಕೊಟ್ಟು ಹೋದೆಯಲ್ಲ, ಇದೇ ದುರ್ಗಿ ತಾನೆ? ಇವತ್ತು ಕಣ್ಣೀರ್ ಹಾಕಿ ಗೊಳ ಅಂತ ಇರೋ ಈ ದುರ್ಗಿ, ಆವತ್ತು ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದ್ದು ಇದೇ ದುರ್ಗಿ ತಾನೆ? ಹೇಗಾಗಿರ್ಬೇಡ. ಆವತ್ತು ಈ ಕಾಳಿಂಗರಾವನ ಕಣ್ಣಲ್ಲಿ ಕಣ್ಣೀರು ಬರೋದೊಂದೇ ಬಾಕಿ ಇತ್ತು.
ರಕ್ತ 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 ಬರ್ತಾ ಇತ್ತು ಕಣೆ. ಬರ್ಬೇಕು, ಈ ಕಣ್ಣೀರಿನ ಜೊತೆಗೆ ರಕ್ತ ಬರ್ಬೇಕು. ಈ ಕಾಳಿಂಗರಾವನ ಕಾರಸ್ಥಾನ ಅಂದ್ರೆ ಹೆಂಗಿರ್ತೈತಿ, ಈ ಕಾಳಿಂಗರಾವನ ವೈರತ್ವ ಅಂದ್ರೆ ಹೆಂಗಿರ್ತೈತಿ ಅಂತ ಗೊತ್ತಾಗ್ಬೇಕು.
ನೋಡಿ ಕಾಳಿಂಗರಾವ, ನಿನ್ನನ್ನ ಎದುರು ಹಾಕಿಕೊಂಡು ಬದುಕುವಂತ ಶಕ್ತಿ ನಮ್ಮ ಹತ್ರ ಇಲ್ಲ. ನಿನ್ನ ಮಗಳಾಗಿ ನಿನ್ನ ಹತ್ರ ಕೈ ಮುಗ್ದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನ ಗಂಡನ ಬಿಟ್ಬೇಡು. ನೀನು ಏನ್ ಹೇಳಿದ್ರು ನಾನು ಕೇಳ್ತೀನಿ, ನನ್ನ ಗಂಡನ ಬಿಟ್ಬೇಡು.
ಏನೋ ಹೇಳ್ದಲ್ಲ?
ನನ್ನ ಗಂಡನ ನನ್ನ ಜೊತೆ ಕಳ್ಸೋದಾದ್ರೆ ನೀನು ಯಾವುದೇ ಕೆಲಸ ಹೇಳಿದ್ರು ನಾನು ಕೇಳ್ತೀನಿ.
ಇದು ಇದು ಈ ಶಬ್ದಕ್ಕಾಗಿ ಎಷ್ಟು ದಿನ ನನ್ನ ಹೃದಯ ಕಾಯ್ತಾ ಇತ್ತು. ಆವತ್ತೇ ಈ ಮಾತಿಗೆ ಒಪ್ಕೊಂಡಿದ್ರೆ ನೀನು ಸುಖದಲ್ಲಿರ್ತಾ ಇದ್ದೆ, ನಿನ್ ಗಂಡನು ಸುಖದಲ್ಲಿರ್ತಿದ್ದ. ಆದ್ರೆ ಈ ದಿವಸ ಈ ಪರಿಸ್ಥಿತಿನ ಇಲ್ಲಿವರೆಗೆ ತಂದಿಟ್ಟವಳು ನೀನೇ. ಅಂದ ಮೇಲೆ ಇದಕ್ಕೆ ಸುಂಕ ಕಟ್ಟಬೇಕಾದವಳು ನೀನೇ. ನಾನು ಹೇಳ್ದ ಕೇಳ್ತೀಯ?
ಆಯ್ತು ಕಾಳಿಂಗವ್ರೆ, ನಾನು ಸಾಯುವರೆಗೂ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋದ್ರೆ ಬದುಕ್ತೀನಿ, ನನ್ನ ಗಂಡನ ಬಿಟ್ಕೊಟ್ಬಿಡಿ.
ದುರ್ಗಾ, ನಾನೇನು ಬಹಳ ಕೇಳೋದಿಲ್ಲ. ಸೆರಗೊಡ್ಡಿ ಬೇಡೋ ಬದ್ಲಿ ಸೆರಗಾಸಿ ಕೇಳಿದ್ರೆ ನಿನ್ನ ಗಂಡನ ಬಿಟ್ಟು ಕಳಿಸ್ತೀನಿ.
ಚಿಂತೆ ಇಲ್ಲ, ಮಾನ ಕಳ್ಕೊಂಡು ಬದುಕ್ಬೇಡ.
ಅಬ್ಬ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 . ಜೀವದ ಅಂತಿಮ ಘಟ್ಟದಲ್ಲಿದ್ರು ಕೂಡ ಏನು ರೋಷ, ಏನು ವೇಷ, ಗಂಡಸ್ತನ ಅನ್ನೋದು ಆ ದೇವರು ನಿನಗಷ್ಟೇ ಕೊಟ್ಟಿದ್ದಾನೇನೋ? ನಮಗೂ ಇದೆ, ನಮಗೂ ಇದೆ. ಅದನ್ನು ತೋರ್ಸೋದಕ್ಕೆ ಅಂತ ತಾನೇ ಕಟ್ಟಾಕಿದ್ದು. ಏ ದುರ್ಗೆ, ಕೋಣೆದಾಗ ಕೇಳ್ತಾ ಇದ್ದೇನೆ, ಏನ್ ಹೇಳು?
ಇಲ್ಲ ಕಾಳಿಂಗರಾವ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಆದ್ರೆ ನೀವ್ ಹೇಳಿದ ಕೆಲಸ ನನ್ನಿಂದ ಯಾವತ್ತೂ ಸಾಧ್ಯವಿಲ್ಲ.
ಅಂದ್ಕೊಂಡೆ ನೀನು ಬಾಯಿ ಮಾತಿನಿಂದ ಒಪ್ಪಿಕೊಳ್ಳೋ ಹೆಣ್ಣಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ಇವತ್ತು ಈ ವ್ಯವಸ್ಥೆನ ಮಾಡ್ಕೊಂಡಿದ್ದು. ನಿನ್ನ ಗಂಡನ ಮುಂದೆ ನಿನ್ನ ಸೀರೆನ ಬಿಚ್ಚಾಕ್ತೀನಿ. ಈ ಕನ್ಸು ಅಂದ್ಕೊಂಡ್ರು ಪಿಳ್ಳೆ ಅದೇನ್ ಕಿತ್ಕೊಳ್ಳತ್ತ ನಾನು ನೋಡ್ತೀನಿ. ಏನಂದೆ ಅವತ್ತು? ನನ್ನ ಹೆಂಡತಿ ವಿಷಯ ಮಾತಾಡ್ದಿಯಲ್ಲ, ನೋಡು ಅದರ ಪರಿಸ್ಥಿತಿ ಏನಾಗತ್ತೆ ಅಂತ ಇವಾಗ ನಾನು ತೋರಿಸ್ತೀನಿ.
ಏಯ್, ನೀ ನನ್ನ ಕೆನ್ನೆಗೆ ಚಪ್ಪಲಿ ಏಟ್ ಹಾಕೋಕ್ ಮುಂಚೆ ನಿನ್ನ ದೇಹದ ರುಚಿನ ಅನುಭವಿಸ್ಬೇಕಂತ ಆಸೆ ಇತ್ತು. ಆದ್ರೆ ಯಾವಾಗ ಈ ಕೈಗಳಿಂದ ಈ ಕೆನ್ನೆಗೆ ಚಪ್ಪಲಿ ಏಟು ಕೊಟ್ಟೆಯೋ ಆವಾಗ್ಲೇ ಹೊರಟೋಯ್ತು ಕಣೆ ನಿನ್ನ ಮೇಲೆ ಇಟ್ಟಿರೋ ಆ ಕಾಮದಾಸೆ. ಆಮೇಲೆ ಆರಂಭ ಆಗಿದ್ದು ನಿನ್ನ ಜೀವನದ ಕೊನೆಯ ಆಸೆಯ ಕ್ಷಣಗಳನ್ನ ನೋಡ್ಬೇಕನ್ನೋದು. ನಾನಂತೂ ನಿನ್ನನ್ನು ಅನುಭವಿಸೋದಿಲ್ಲ.
ನಿಮ್ಮ ಮನ್ಯಾಗ ನಾ ಎಷ್ಟು ದಿನ ದುಡ್ದನಿ, ಏನಾರ ಕೇಳ? ಒಮ್ಮೆ ಏನು ಕೇಳಿ ಎಲ್ಲ ತಂದು ನಿಮ್ಗೆ ಒಪ್ಸಿನಪ್ಪ. ಒಪ್ಸಿನಿಲ್ಲ, ಒಂದು ಅಲ್ಲಿ ಎರಡಲ್ಲ 10 20 ತಂದು ಒಪ್ಸಿನಿ. ಒಂದರ ಕೇಳಿ ನಿಮ್ಮ ಇದು ಒಂದ.
ಹೌದಾ? ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತ.
ಹೌದ್ರಿ ಮತ್ತೆ.
ಹಾಗ್ ಹೇಗಿತ್ತೋ ರುಚಿ?
ಅಮೃತ ಅಮೃತ ಕೊಡ್ದಂಗಿತ್ರಿ ಅಪ್ಪ. ನೋಡ್ರಿ, ನಿಮ್ಮಲ್ಲಿ ದುಡ್ದಕ್ಕೂ ಸಾರ್ಥಕ ಆತ್ರಿ, ಭಾಳ ಚಂದ ಇತ್ರಿ.
ಏನೋ ಎಷ್ಟ್ ಮಾತಾಡೋದು? ಈ ಸಂದರ್ಭದಲ್ಲಿ ಅವಳ ಮುಖಾನ ಒಂಚೂರು ನಾನು ನೋಡ್ಬೇಕಲ್ಲ. ಎದೆಯಲ್ಲಿ ಉರಿತಾ ಇರುವ ಕಿಚ್ಚನ್ನು ಆರಿಸ್ಕೊಳ್ಬೇಕಾದ್ರೆ ಅವಳ ಮುಖ ನೋಡ್ಬೇಕು.
ಸತೀ ಶಿರೋಮಣಿ, ಹೇಗಿದೆ ನಿನ್ನ ಸಚ್ಚಾರಿತ್ರಂತದ ಸತಿ ಚರಿತ್ರೆ? ಎಲ್ಲಿಗೆ ಹೋಯ್ತು? ಮಣ್ಣು ಕೂಡ ಹೋಯ್ತು. ಏ ಕಾಳಿಂಗರಾವ್ ಅಂದ್ರ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸರ್ವನಾಶ ಆಗ್ತೀರಾ ಅಂತ ಅವತ್ತ ಹೇಳಿದ್ದೆ. ಆದ್ರೂ ಸರಸದ ಜೊತೆ ಚೆಲ್ಲಾಟ ಆಡೋ ಕೆಲಸಕ್ಕೆ ಕೈ ಹಾಕಿದ್ರಲ್ಲ, ಹೇಗಾಗಿದೆ?
ಕಾಳಿಂಗರಾವ, ಒಂದು ಹೆಣ್ಣಿನ ಮುಂದೆ ನನ್ನ ದರ್ಪಣ ತೋರಿಸಿ ನನ್ ಗೆದ್ದೆ ಅಂತ ನೀನು ಯಾವತ್ತೂ ಬೀಗ್ಬೇಡ. ನೀನ್ ನಿಜವಾದ ಗಂಡಸೇ ಆಗಿದ್ರೆ ನನ್ನ ಗಂಡನ ಬಿಚ್ಚಿ ನಿಮ್ಮ ಗಂಡಸರನ್ನ ತೋರಿಸ್ಬೇಕಾಗಿತ್ತು. ಅವಾಗ ನಾನು ಒಪ್ಕೋತಿದ್ದೆ ನೀವು ಗಂಡಸರು ಅಂತ. ಅದನ್ನ ಬಿಟ್ಟು ನನ್ನ ಗಂಡನ ಕಟ್ಟಿ ಹಾಕಿ ಒಂಟಿ ಹೆಣ್ಣಿನ ಮೇಲೆ ನಿಮ್ಮ ದರ್ಪವನ್ನ ತೋರಿಸ್ತಾ ಇದ್ದೀರಲ್ಲ, ನೀವು ಯಾವ ಸೀಮೆ ಗಂಡಸರು? ಥೂ, ನಿಮ್ಮ ಜನ್ಮಕ್ಕೆ. ನೀನು ಎಷ್ಟೇ ಕುತಂತ್ರಗಳನ್ನ ಮಾಡಿದ್ರು ಒಂದಿಲ್ಲ ಒಂದಿನ ಆದ್ರೂ ಅದು ಹೆಣ್ಣಿನ ಕಣ್ಣೀರಿನ ಶಾಪ ನಿನಗೆ ತಟ್ಟದೆ ಇರಲಾರದು.
ಕುತಂತ್ರದ ಕೈ ಚಳಕ ಹೊಂದಿರೋ ನರಿ ಬುದ್ಧಿ ಅಂತವ್ರು ನಾವು. ಕಾಡಿಗೆ ಸಿಂಹನೇ ರಾಜ ಆಗಿರಬಹುದು, ಆ ರಾಜನನ್ನೇ ಬುಗುರಿಯಂತೆ ಆಡಿಸೋ ನರಿ ಜಾತಿಯವ್ರು ನಾವು. ಏ ವೀರಭದ್ರ, ನೋಡು ನಿನ್ ಹೆಂಡತಿ ಅವತಾರನ ಕಣ್ ತುಂಬಿಕೋ. ಅವತ್ತು ಇದೇ ಹೆಣ್ಣನ್ನ ಮುಂದೆ ಇಟ್ಕೊಂಡು ಈ ಕೆನ್ನೆಗೆ ಚಪ್ಪಲಿ ಏಟು ಹಾಕಿದೆಯಲ್ಲ, ಆ ಶೂರತನ ನಮ್ಮನ್ನು ಗೂಡಿಸಿದ್ದೀನಿ. ಅನ್ನಿಸ್ಬೇಕು, ಪ್ರತಿ ಕ್ಷಣನೂ ಅನ್ನಿಸ್ಬೇಕು ಈ ಕಾಳಿಂಗ ಅಂದ್ರೆ ಹೆಣ್ಣು ಅಂತ. ಏ ಶೆಟ್ಟಿ, ಇವಳನ್ನ ಬದುಕೋದಕ್ ಬಿಟ್ರೆ ನಮ್ಗೆ ಮುಳ್ಳಾಗ್ತಾರೆ.
ಹೌದ್ರಿ ಮತ್ತ.
ಇವ್ರನ್ನ ತುಂಡು ತುಂಡ ಕತ್ತರಿಸಾಕ್ಬಿಡೋಣ. ತಾರ ಇಲ್ಲಿ.
ಶೆಟ್ಟಿ, ಅನ್ನಿಸ್ಬೇಕು, ಊರ್ ಜನರಿಗೆಲ್ಲ ಗೊತ್ತಾಗಬೇಕು. ಈ ಕಾಳಿಂಗರಾವನ ಎದುರು ಹಾಕೊಂಡ್ರೆ ಅವರ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಗಬೇಕು. ಇಂಥ ಬೋಳಿ ಮಕ್ಕಳಿಗೆ. ಹೆಂಡತಿನ ಮುಂದೆ ಇಟ್ಕೊಂಡು ಆಟ ಆಡ್ತಾ ಇದ್ದೀಯಲ್ಲ, ಇಟ್ಕೋ. ಇವತ್ ನಿನ್ ಹೆಂಡತಿ ಹೆಣನ ಮುಂದೆ ಇಟ್ಕೊಂಡು ಯಾವ ರೀತಿ ನವರಂಗಿ ಆಟ ಆಡ್ತೀಯ ಅಂತ ನಾನು ನೋಡ್ತೀನಿ. ಏಯ್, ಆ ಗುಂಡನಿಗೆ ಬರೋದಕ್ಕೆ ಹೇಳ.
ಹೇಳ್ರಿ.
ಏ ಗುಂಡ್ಯ, ನಿನಗೊಂದು ಆಫರ್ ಕೊಡ್ತಾ ಇದ್ದೀನಿ. ಇಷ್ಟು ದಿನ ನಮ್ಮ ಮನೆಯಲ್ಲಿ ನಿಯತ್ತಾಗಿದ್ದೀಯ, ಅದನ್ನೇ ಮೆಚ್ಕೊಂಡು ನಿನಗೊಂದು ಕೆಲಸ ಒಪ್ಪಿಸ್ತಾ ಇದ್ದೀನಿ. ಈ ಹೆಣನ ಯಾವ ಹಳ್ಳದಲ್ಲಾದ್ರೂ ಹೂತ್ ಹಾಕು. ಅದ್ರ ಜೊತೆಗೆ ಇನ್ನೊಂದು ವಿಷಯ ಕೊಡೋ ರಿವಾಲ್ವರ್. ತೆಗೆದುಕೋ ಇದನ್ನ. ಆ ಬೋಳಿ ಮಗನ ಎದೆಯಲ್ಲಿ ಎರಡು ಗುಂಡು ಹಾಕಿ ಅವನನ್ನು ಇವಳ ಜೊತೆಗೆ ಹುಗ್ದಾಕು.
ನೋಡ.
ಅರ್ಥ ಆಯ್ತಾ ನಾನು ಹೇಳಿದ್ದು?
ಹ್ಞೂ, ಇವ್ರು ಇಲ್ಲೇ ಅದು ಎಲ್ಲಿ ಗೊತ್ತಾಗ್ರಿ ಗೊತ್ತಾಗ್ಬಾರ್ದು ಮತ್ತೆ. ಹ್ಞೂ.
ಈ ಕೆಲಸನ ಮಾಡಿದ್ದೆ ಆದ್ರೆ ನಿನಗೊಂದು 10 ಎಕರೆ ಜಮೀನು ಹಚ್ಕೊಡ್ತೀನಿ.
ಹಾ.
ಸರಿ.
ಹಾ.
ಬ್ರಹ್ಮ ಬರೆದ ಹಾಳೆಯಲ್ಲಿ
ಈ ಕೆಲಸ ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು. ಇದನ್ನ ಬಿತ್ತಿ ಮಗನ ನಿನ್ನ ಸಾವು ನಿನ್ನ ತಂದ್ಕೊಂಡೆ ತಿಳ್ಕೊ.
ಬಲಿಯಾಯಿತೆ ಬದುಕು. ಬ್ರಹ್ಮ ಬರೆದ ಹಾಳೆಯಲ್ಲಿ ಎಂದ ಏನಿದೆ, ಸುಖ ದುಃಖ ಎರಡು ಭವನ ಸೂತ್ರದಂತಿದೆ. ಬಲಿಯಾಯಿತೆ ಬದುಕು.
ಗುಂಡನ, ಕೊಲ್ತೀಯ? ಕೊಂದು ಬಿಡಲ?
ವೀರಭದ್ರಣ್ಣ, ನಿನ್ನ ನಾನು ಕೊಲ್ಬೇಕಾ? ವೀರಭದ್ರಣ್ಣ, ನಿನ್ನ ನಾನು ಕೊಂದ್ರ ಧರ್ಮ ಕೊಂದಂಗ, ನೀತಿ ಕೊಂದಂಗ. ನಿನ್ನ ಕೊಂದು ನಾನು ಯಾವ ಪಾಪಕ್ಕೆ ಹೋಗ್ಬೇಕು? ಭದ್ರಣ್ಣ, ನಿನ್ನ ಕೈ ಮುಗಿದು ಕಾಲಿಗೆ ಬಿದ್ದು ಬಿಡ್ಕೊಂತೀನಿ, ಈ ಪಾಪಿ ಕಣ್ಣಿಗೆ ಕಾಣ್ಲಾರ್ದಂಗೆ ಎಲ್ಲರ ಹೋಗಿಬಿಡಣ, ಎಲ್ಲರ ಹೋಗಿಬಿಡು.
ಗುಂಡಣ್ಣ, ಅವ್ರ ಮನೆಯಲ್ಲಿ ಜೀತದಾಳಾಗಿ ದುಡಿತಾ ಇದ್ರು. ಯಾಕಣ್ಣ ನನ್ನ ಮೇಲೆ ಕರುಣೆ?
ಚಂದ್ರ, ಈಗ ಸುಮಾರು 20-22 ವರ್ಷದಿಂದ ಆಸ್ತಿ ಸಂಬಂಧ ನನ್ನ ತಂದೆ ತಾಯಿನೂ ಕೊಲೆ ಮಾಡಿ ನನ್ನ ಒಡ ಹುಟ್ಟಿದ ಅಕ್ಕನ ಅತ್ಯಾಚಾರ ಮಾಡಿಕೊಂಡ ಪಾಪಿಗೇಡಿ ನನ್ನ ಮಕ್ಕಳನ್ನ ಇವರು.
ಗುಂಡಣ್ಣ!
ನಿಜ ಅಣ್ಣ, ನಿಜ. ಒಂದಲ್ಲ ಒಂದು ದಿನ ಇಂಥ ಸಮಯ ಬರ್ತೈತಿ ಅಂತ ನಾನು ಕಾಯ್ತಿದ್ದೆ.
ಇದು ನನ್ನ ಜೀವನದ ಕತೆ. ಅವತ್ತ ಆ ಕೆಟ್ಟ ಸುಳೆ ಮಗನ ಕೊಂದಾಕಬೇಕು ಅಂತ ನಿರ್ಧಾರ ಮಾಡಿದ್ದೆ. ನಾವು ಬಡವರು, ರಟ್ಟೆ ಆಗಿದ್ದ ಶಕ್ತಿ ಹೊಟ್ಟೆ ಆಗಿಲ್ಲ. ಅವ್ರ ಮನಿ ಜೀತದಾಳಾಗಿ ಅವ್ರ ಮನ್ಯಾಗ ಒಂದಲ್ಲ ಒಂದು ದಿವಸ ಇಂಥ ಸಮಯ ಬರ್ತೈತಿ ಅಂತ ಕಾದೆ. ಇವತ್ತಿನವರೆಗೂ ಆ ಸಮಯ ನನಗೆ ಕೂಡೇ ಬರಲಿಲ್ಲ. ಆದ್ರಣ್ಣ, ನೀ ಬಿಡಬೇಡ. ಆ ಸೇಡನ್ನೇ ನೀ ತೀರಿಸ್ಕೋ, ನೀ ತೀರ್ಸ್ಕೋ ಅಣ್ಣ, ನೀ ತೀರ್ಸ್ಕೋ. ಇಲ್ಲಿಂದ ಹೊರಟು ಹೋಗ್ಬಿಡಣ್ಣ, ಹೊರಟು ಹೋಗು.
ಗುಂಡಣ್ಣ, ಕೇವಲ ನನ್ನ ಹೆಂಡತಿ ಪ್ರಾಣದ ಪ್ರತೀಕಾರಕ್ಕಾಗಿ ಅಲ್ಲ, ನಿನ್ನ ತಂದೆ ತಾಯಿ ಮಡಿದೋದ ನಿನ್ನ ಅಕ್ಕನ ಪ್ರಾಣದ ಪ್ರತೀಕಾರಕ್ಕಾಗಿ ನಾನು ಬದುಕ್ತೀನಿ, ಬದುಕ್ತೀನಿ. ಪ್ರಾಣದ ಪ್ರತೀಕಾರವನ್ನು ತೀರ್ಸ್ಕೊತೀನಿ ಗುಂಡಣ್ಣ, ತೀರ್ಸ್ಕೊತೀನಿ. ಗುಂಡಣ್ಣ, ನೋಡು, ನನ್ನ ದುರ್ಗಿ ನಿಮ್ಮ ಅತ್ತಿಗೆ ನನಗೆ ಮಾತು ಕೊಟ್ಟಿದ್ಲು, ನನ್ನಿಂದ ಪ್ರಮಾಣ ಮಾಡಿಸ್ಕೊಂಡಿದ್ಲು, ಯಾವತ್ತು ನೀವು ನನ್ ಬಿಟ್ಟು ಹೋಗ್ಬೇಡ್ರಿ ಅಂತ. ಆದ್ರೆ ಗುಂಡಣ್ಣ, ದೇವರು ದಾರಿ ತೋರ್ಸೋದಕ್ಕಿಂತ ಹೆಚ್ಚಾಗಿ ವಿಧಿ ದಿಕ್ಕು ತಪ್ಪಿಸುವುದೇ ಹೆಚ್ಚು ಅಂತಾರಲ್ಲ, ಹಂಗ ದುರ್ಗಿ ನನ್ನಿಂದ ದೂರ ಆಗ್ಬಿಟ್ಲು ಗುಂಡಣ್ಣ.
ಸಿರಿಗು ಬ್ರಹ್ಮನು ಬೆಸೆದನು ಅಗಲಿಸದ.
ನಿನ್ನದ್ಕೆ ಅಂತ ಸಂಸ್ಕಾರ ಮಾಡೋಣ.
ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು. ಈ ಕೆಟ್ಟ ಗಳಿಗೆ ಕನಸಾಗಬಾರದೆ, ನೀನೀಗ ಎದ್ದು ಒಮ್ಮೆ ನಗಬಾರದೆ. ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು.
ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು. ಈ ಕೆಟ್ಟ ಗಳಿಗೆ ಕನಸಾಗಬಾರದೆ, ನೀನೀಗ ಎದ್ದು ಒಮ್ಮೆ ನಗಬಾರದೆ. ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು.
ಮನಸ್ಸಿಗೆ ಬಂತು ಬಿಟ್ಟು ಕಾರಣ ಹೇಳುವೆಯ? ಕೇಳಿದೆಯಾ, ಒಪ್ಪಿಗೆ ಕೇಳಿದೆಯಾ? ಪಾಪಿ ನಾನು, ಪುಣ್ಯ ನೀನು.